ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಅನೇಕ ಅನೇಕ ವಂದನೆಗಳು. ಭರತ್ ಸಾಗರ್ ಅವರು ಕಾಲವೇ ಮೋಸಗಾರ ಟೈಟ್ಲು ತುಂಬ ಚೆನ್ನಾಗಿದೆ. ಯಾಕಂದರೆ ಕಾಲವೇ ಮೋಸಗಾರ ಎಲ್ಲರ ಜೀವನದಲ್ಲಿ ಬರುವಂಥ ಒಂದು ಸಂದರ್ಭಗಳು. ಹಾಗಾಗಿ ಮತ್ತು ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಮತ್ತು ಸಾಂಗ್ಗಳು ಪ್ರತಿಯೊಂದು ಚೆನ್ನಾಗಿದೆ, ಮತ್ತು ಜೊತೆ ಕಲಾವಿದರು ಕೂಡ ಒಳ್ಳೆ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ನಮ್ಮ ಭರತ್ ಸಾಗರ್ ಅವರು ಚಿತ್ರವನ್ನು ಇಡೀ ಕರ್ನಾಟಕ ತುಂಬ ಒಳ್ಳೆಯ ಯಶಸ್ವಿ ಕೊಳ್ಳಿ ಅಂಥೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇದನ್ನ ಟ್ರೈಲರಲ್ಲೇ ನೋಡಿದ್ರಿ, ನನ್ನ ಕ್ಯಾರೆಕ್ಟರು ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದೆ, ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡಿದೆ, ಎಲ್ಲ ಮಾತಾಡಿದೆ. ವಿಭಿನ್ನವಾಗಿದೆ. ಸಾಮಾನ್ಯವಾಗಿ ನನ್ನ ಪಾತ್ರ, ನಾನು ಒಂದೇ ಥರದ ಪಾತ್ರ ಹಲವಾರು ಚಿತ್ರಗಳಲ್ಲಿ ರಿಪೀಟ್ ಆಗಿದೆ. ಬಟ್ ಇದರಲ್ಲಿ ಮಾಡಿರೋದು ಇದೇ ಫಸ್ಟ್ ಟೈಮ್ ಈ ಥರದ ಒಂದು ಕ್ಯಾರೆಕ್ಟರೈಸೇಷನ್ ಇರೋದು. ಭಾಳ ಖುಷಿ ಕೊಟ್ಟಿದೆ ಈ ಪಾತ್ರ. ಆಮೇಲೆ ಈ ಸ್ಕ್ರೀನ್ ಪ್ಲೇ, ಸಣ್ಣ ಫೈಟ್ ಇದ್ದರೂ ಸಹ ಇದರಲ್ಲಿ ನಾನು ಫೈಟ್ ಸಹ ಮಾಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಸರ್ಕಸ್ ಮಾಡಿಸಿದ್ದಾರೆ ನನ್ನ ಕೈಯಲ್ಲಿ. ಅದರಲ್ಲೇ ಒಂದು ಚಿಕ್ಕ ಸ್ಕ್ರಿಪ್ಟ್ ಮಾಡ್ತಾರೆ, ಒಂದು ಸ್ಕ್ರೀನ್ ಪ್ಲೇ ಇರುತ್ತೆ. ಸುಮ್ಮನೆ ಫೈಟ್ ಅಂದರೆ ಫೈಟ್ ಥರ ಇಲ್ದಿರ ತುಂಬ ಎಂಗೇಜಿಂಗ್ ಆಗಿಡುವಂಥ ಒಂದು ಸ್ಕ್ರೀನ್ ಪ್ಲೇ. ಸಂಜಯ್, ಡೈರೆಕ್ಟರ್ ಸಂಜಯ್ ಅವರ ಸ್ಪೆಷಲೈಸೇಷನ್ನೇ ಈ ಚಿತ್ರದ ಸ್ಕ್ರೀನ್ ಪ್ಲೇ. ಆಮೇಲೆ ನಾನು ಹಲವು ಇದರಲ್ಲಿರೋ ತುಂಬ ಸೀನ್ಗಳು ಹೀರೋ ಮತ್ತು ಹೀರೋಯಿನ್ ಜೊತೆ, ಭರತ್ ಅವ್ರ ಜೊತೆ. Bharath acting, fight, songs, dance ಎಲ್ಲದರಲ್ಲೂ ತುಂಬ ತಯಾರಿ ಮಾಡ್ಕೊಂಡು ಬಂದಿರತಕ್ಕಂಥ ಹೀರೋ ಭರತ್ ತುಂಬ ಪ್ರಾಮಿಸಿಂಗ್ ಆಗಿದ್ದಾರೆ. ತುಂಬ ಖುಷಿ ಕೊಟ್ಟಿದೆ. ಸಂಜಯ್, ಕಂಗ್ರಾಟ್ಸ್. ನಿಮ್ಮ ಸ್ಕ್ರೀನ್ ಪ್ಲೇಗೆ ನಾನು ಫ್ಯಾನ್. ಆ್ಯಕ್ಚುಲಿ ತುಂಬ ಕಾಂಪಿಟೇಟಿವ್ ಆಗಿರುತ್ತೆ, ಚಿಕ್ಕ ವಿಷಯನ ತುಂಬ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಹಾಗೆ ಪ್ರೊಡ್ಯೂಸರ್ ಇವ್ರಿಗೆ ದರೋಜಿ ರಜತ್ ಅವರು ಸಹ ತುಂಬ ಲ್ಯಾವಿಶ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ. ಈ ಸಿನಿಮಾ ಒಳ್ಳೇದಾಗಲಿ. ಜೂನ್ 20 ರಿಲೀಸ್ ಆಗ್ತಾ ಇದೆ ಕರ್ನಾಟಕ ರಾಜ್ಯಾದ್ಯಂತ. ಎಲ್ಲರೂ ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you sir. ಹೇಳಿದೆ ಅಲ್ಲಣ್ಣ, ಟ್ರೈಲರಲ್ಲಿ ನೋಡಿದ್ದೀರಲ್ಲ ಅಷ್ಟೇ ತಿಳ್ಕೊಂಡಿರಿ. ಯಾಕಂದರೆ ಸಿನಿಮಾದಲ್ಲಿ ತುಂಬ ಟ್ವಿಸ್ಟ್ಗಳಿವೆ. ಇದರ ಏನು ಒಂಚೂರು ಮಾತಾಡಿದ್ರು ವಿಷಯ ಗೊತ್ತಾಗತ್ತೆ. ಯಾಕಂದರೆ ಪ್ರತಿ ಕ್ಯಾರೆಕ್ಟರ್ಗೂ ಆ ಕ್ಯಾರೆಕ್ಟರೈಸೇಷನ್ಸಲ್ಲಿ ತುಂಬ ಕ್ಯೂರಿಯಸ್ ಇಟ್ಟಿದ್ದಾರೆ. ಹೀರೋ, ಹೀರೋಯಿನ್ನು, ನಂದು, ಕುರಿ ಪ್ರತಾಪ್ ಸರ್ದು ಎಲ್ಲದಕ್ಕೂ ಅಷ್ಟೇ ಬ್ಯಾಕ್ಗ್ರೌಂಡೇ ಸ್ಪೆಷಲ್ ಆಗಿದೆ ಫಿಲ್ಮಲ್ಲಿ. ಅದೇ ಈ ಸಂಜಯ್, ಡೈರೆಕ್ಟರ್ ಸಂಜಯ್ ಸ್ಪೆಷಲೈಸೇಷನು. ತುಂಬ ಫಿಲಿಮ್ ಥ್ರೂಔಟ್ ಮೂವಿ ತುಂಬ ಕ್ಯೂರಿಯಸ್ ಆಗಿರುತ್ತಣ್ಣ. ಹೇಳಿದ್ನಲ್ಲ, ಪಾಲಿಟಿಕ್ಸು, ರಿಯಲ್ ಎಸ್ಟೇಟು ಎಲ್ಲವನ್ನೂ ತಿಳ್ಕೊಂಡು ಏನೂ ಮಾಡದೇ ಇರೋಂಥ ಒಂದು ಕ್ಯಾರೆಕ್ಟರು ಅದೇ ಇದರಲ್ಲಿರೋದು. ಬಟ್ ಅಂಥವ್ನು ಏನೋ ಒಂದು ಮಾಡ್ತಾನೆ, ಅದು ಎಡವಟ್ಟು ಏನಾಗತ್ತೆ ಅನ್ನೋದೇ ಸಿನಿಮಾ. ತುಂಬ ಚೆನ್ನಾಗಿದೆ ನೋಡಿ ಸರ್. ನಿಮ್ಮ ಪ್ರೆಸೆನ್ಸ್ ಈವೆಂಟಿಗೆ ತುಂಬ ಸ್ಪೆಷಲ್ ಆಗಿದೆ ಸರ್. Thank you.